ಹೇಳಪ್ಪ ಮಗ, ಚಂದ್ರಮುಖಿಯ ಮದುವೆ ಸಿದ್ಧತೆ ಹೇಗೆ ನಡೀತಿದೆ ಮಗ?
ಅಪ್ಪ, ಬಹು ವರ್ಷದ ಕನಸು ನಾಳೆ ಸಾಕಾರಗೊಳ್ಳುವ ಸುದಿನ ಅಪ್ಪ, ನಾಳೆ ಸಾಕಾರಗೊಳ್ಳುವ ಸುದಿನ.
ಹೌದೇನಪ್ಪ, ಹೌದೇನಪ್ಪ. ನನ್ನ ಮಗಳ ಮೂಗಿಯನ್ನ ಯಾರ ಮನೆ ತುಂಬಿಸಿಕೊಳ್ತಾರೋ ಅನ್ನೋ ಚಿಂತೆಯ ಸುಳಿಯೊಳಗೆ ಸಿಲುಕಿದ್ದೆ. ಈಗ ತೆರಕ್ಕೆ ಬಂದಷ್ಟು ತುಂಬಾ ಸಂತೋಷ ಮಗ, ತುಂಬಾ ಸಂತೋಷವಾಗ್ತಾ ಇದೆ.
ಚಂದ್ರಮುಖಿ, ಚಂದ್ರಮುಖಿ,
ಹಾ, ಚಂದ್ರಮುಖಿ ಮನೇಲಿಲ್ಲ. ಯಾರಪ್ಪ ನೀನು?
ನಾನು ಪವನ್ ಅಂತ. ನಾನು ಹಾಗೂ ಚಂದ್ರಮುಖಿ ತುಂಬಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೇವೆ. ಆದ್ರೆ ಒಂದೆರಡು ದಿನದಿಂದ ನನ್ನಿಂದ ದೂರ ಇಡಲು ಪ್ರಯತ್ನಿಸುತ್ತಿದ್ದಾಳೆ. ಬಟ್ ಯಾಕೆ ಅಂತ ಗೊತ್ತಾಗ್ತಿಲ್ಲ ಶಿವರುದ್ರಪ್ಪ.
ನೋಡಿ ಮಿಸ್ಟರ್ ಪವನ್, ನನ್ನ ತಂಗಿ ಮೂಗಿ, ಅವಳಿಗೆ ನಿಮ್ಮನ್ನ ಪ್ರೀತಿಸೋಕ್ ಸಾಧ್ಯ?
ಪ್ರೀತಿಸಲು ಮಾತು ಬೇಕಾಗಿಲ್ಲ ನಿಲೇಶ್, ಹೃದಯದ ಭಾಷೆ ಒಂದಿದ್ದರೆ ಸಾಕು. ಅದರಲ್ಲೂ ನಾವಿಬ್ರು ಸಂಗೀತದಲ್ಲಿ ಒಂದೇ ಕಡೆ ಸಾಧನೆ ಮಾಡಿದವರು.
ಆದರೆ ಪ್ರೀತಿ ಗೀತೆಯಲ್ಲಿ ಸಾಧನೆ ಮಾಡುವುದು ತುಂಬಾ ಕಷ್ಟ. ದೊಡ್ಡ ಸೇರುವುದು ಭ್ರಮೆ.
ಶಿವರುದ್ರಪ್ಪ, ನನ್ನಲ್ಲಿ ಕಿತ್ತು ತಿನ್ನುವ ಬಡತನವಿದ್ದರು ನಿಮ್ಮ ಮಗಳನ್ನು ಮಹಾರಾಣಿಯ ಹಾಗೆ ನೋಡುವ ತಾಕತ್ತು ನನಗಿದೆ. ಭ್ರಮೆಯಲ್ಲಿ ಪ್ರೀತಿಸುವಷ್ಟು ಅಂದರು ನಾವಲ್ಲ.
ಪ್ರೀತಿಸಿದ ತಕ್ಷಣ ನನ್ನ ತಂಗಿಯನ್ನ ದಾರಿ ಎಳೆದು ಕೊಡುವಷ್ಟು ಮತೀನ ನಮ್ಮ ತಂದೆಯವರಲ್ಲ. ನೋಡು, ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ಮಾತು ಬಾರದವಳನ್ನ ಶಿಲ್ಪಿಯಾಗಿ ಸುಂದರ ಮೂರ್ತಿಯನ್ನಾಗಿ ನಿರ್ಮಿಸಿದವರೇ ಈ ನನ್ನ ಅಪ್ಪ.
ಗೊತ್ತು ನಿಲೇಶ್, ಗೊತ್ತು. ನಿನ್ನ ತಂಗಿಯ ಸೌಂದರ್ಯವನ್ನು ನೋಡಿ ನಾನು ಪ್ರೀತಿ ಮಾಡಿಲ್ಲ,
ಆದರೆ
ಹೃದಯದ ಭಾಷೆ ನೋಡಿ ಮದುವೆಯಾಗಲು ನಿರ್ಧರಿಸಿದ್ದೇನೆ.
ಆದರೆ ಇಲ್ಲಿವರೆಗೆ ಮುಚ್ಚಿಟ್ಟ ಸತ್ಯ ಬಿಚ್ಚಿ ಹೇಳಿದರೆ ನನ್ನ ಮಗಳ ಸಹವಾಸನೆ ಬೇಡ ಅಂತ ಪ್ರೀತಿಗೆ ಗುಡ್ ಬೈ ಹೇಳಿ ದೂರ ಹೋಗ್ತೀಯ ಕಂದ, ದೂರ ಹೋಗ್ತೀಯ.
ಬೇಡಪ್ಪ, ಬೇಡ. ಸತ್ಯ ಹೇಳಿ ಅವರಿಬ್ಬರ ಪ್ರೀತಿಗೆ ಯಾಕೆ ಅಗ್ನಿಸ್ಪರ್ಶ ಇಡ್ತೀಯ?
ಅಗ್ನಿಸ್ಪರ್ಶ ಇಟ್ಟು ನಮ್ಮ ಪ್ರೀತಿ ದುರಂತವಾಗುವುದು ಬೇಡ. ಸತ್ಯ ಏನಂತ ನನಗೂ ಗೊತ್ತಾಗಲೇಬೇಕು ನಿಲೇಶ್, ಗೊತ್ತಾಗಲೇಬೇಕು.
ನನ್ನ ಮಗಳ ಚಂದ್ರಮುಖಿಯ ಜಾತಕದಲ್ಲಿ ದೋಷವಿದೆ ಕಣಪ್ಪ, ದೋಷವಿದೆ. ಅವಳು ತಾಳಿ ಕಟ್ಟಿಸಿಕೊಂಡ ಮೂರೇ ಮೂರು ತಿಂಗಳಲ್ಲಿ ಈ ಲೋಕವನ್ನೇ ಬಿಟ್ಟು ದೂರ ಹೋಗ್ತಾಳಂತ ಯಾರೋ ಸ್ವಾಮೀಜಿಗಳು ಭವಿಷ್ಯದಲ್ಲಿ ಹೇಳಿದರೆ ಕಂದ, ಹೇಳಿದ್ದಾರೆ.
ಅಯ್ಯೋ ಶಿವ ಶಿವ, ಚಂದ್ರನಂತೆ ಹೊಳೆಯುತ್ತಿರುವ ನನ್ನ ಚಂದ್ರಮುಖಿಗೂ ಗ್ರಹಣ ಹಿಡಿತೆ.
ನೋಡಿ ಮಿಸ್ಟರ್ ಪವನ್, ಬಂದ ಗಾಳಿ ಬಿರುಗಾಳಿಯನ್ನ ಎದುರಿಸುವುದೇ ನಮ್ ಜಾಣತನ.
ಜಾತಕ ಜನ್ಮಗುಂಡಿ ಜ್ಯೋತಿಷ್ಯವನ್ನು ಧಿಕ್ಕರಿಸಿ ಮದುವೆ ಆಗುವಷ್ಟು ನಾಸ್ತಿಕ ನಾನಲ್ಲ, ನಂಬುವಷ್ಟು ಮೂರ್ಖನು ನಾನಲ್ಲ.
ಪವನ್, ನಿನಗೆ ನಾವಿಬ್ರು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ದಯವಿಟ್ಟು ದಯವಿಟ್ಟು ಚಂದ್ರಮುಖಿಯನ್ನ ಅವಳ ಪಾಡಿಗೆ ಬಿಟ್ಬಿಡು.
ಕೈ ಮುಗಿದು ಕೇಳುವಷ್ಟು ಹೃದಯಹೀನ ನಾನಲ್ಲ ನಿಲೇಶ್, ಹೃದಯಹೀನ ನಾನಲ್ಲ. ನನ್ನ ಪ್ರೀತಿ ಅವಳಿಗೆ ಶಾಪವಾಗುತ್ತಿದೆ ಅಂದರೆ ಮತ್ತೆ ಚಂದ್ರಮುಖಿಯನ್ನು ಪ್ರೀತಿಸಲಾರೆ ಪ್ರೀತಿಸಲಾರೆ.
ಮಗ ನೀಲೇಶ್, ಇದೇನೋ ನಾವು ಮಾಡಿದ್ದೇ ಬೇರೆ, ನಡೆದಿದ್ದೇ ಬೇರೆ.
ಪ್ರೀತಿಸಿರೋ ವಿಷಯ ಚಂದ್ರಮುಖಿ ಏನಾದ್ರೂ ಮೊದಲೇ ತಿಳಿಸಿದ್ರೆ ನಾವು ನಾವು ಪ್ರೇಮ್ ಜೊತೆ ಮದುವೆ ನಿಶ್ಚಯ ಮಾಡುವ ಅವಶ್ಯಕತೆನೇ ಇರ್ತಾ ಇರ್ಲಿಲ್ಲ ಅಲ್ವಾ ಅಪ್ಪ?
ಹೌದಪ್ಪ ಹೌದು. ಈ ಪ್ರೀತಿಗೆ ಅಂತ್ಯ ಹಾಡ್ಬೇಕಂತ ಪ್ರೀತಿ ದೋಷ ಜಾತಕ ಅದು ಇದು ಅಂತ ಸುಳ್ಳು ಕಥೆಯನ್ನೇ ಸೃಷ್ಟಿ ಮಾಡಿ ಕಣ್ಣೀರಿಟ್ಟು ಚಂದ್ರಮುಖಿಯಿಂದ ದೂರ ಮಾಡಿ ಆಯಿತು.
ಹೌದಪ್ಪ, ಪ್ರೇಮ್ ಜೊತೆ ಮದುವೆ ಮುಗಿಸೋವರೆಗೆ ಇಂಥ ಭಗ್ನ ಪ್ರೇಮಗಳ ಕಾಟ ತಪ್ಪಿದ್ದಲ್ಲ. ಹಾ ನಡಪ್ಪ, ಚಂದ್ರಮುಖಿ ಬರೋ ಹೊತ್ತಾಯ್ತು, ನಡು.